ಆಯ್ತು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಯಕರು. ದ್ವೇಷದಿಂದ ಅವರ ಶುಗರ್ ಫ್ಯಾಕ್ಟರಿಯನ್ನ ಹಿಂದೆ ನಾಲ್ಕು ತಿಂಗಳ ಹಿಂದೆ ಮುಚ್ಚುವಂತ ಕೆಲಸವನ್ನ ಮಾಡಿದ್ರು.
ಹೌದು.
ಸೊ ಅವರು ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಮುಂದೆ ಇಪ್ಪತ್ತೊಂದನೇ ತಾರೀಕು ವಾದ ವಿವಾದಗಳಾದ್ಮೇಲೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯ ಚೀಫ್ ಜಸ್ಟಿಸ್ ಅವರು ಇದನ್ನ ಇಮಿಡಿಯೇಟ್ ಅಲ್ಲಿ ಅವ್ರಿಗೆ C F O
C F O consent for operation.
operation ಮಾಡಕ್ಕೆ ಕೊಡಿ ಅಂತ ಹೇಳಿ ಆರ್ಡರ್ ಮಾಡಿದ್ದಾರೆ.
ಓಕೆ.
ಸೊ ಇಪ್ಪತ್ತೊಂದನೇ ತಾರೀಕು ಆರ್ಡರ್ ಮಾಡಿದ್ದಾರೆ.
ಹ್ಮ್.
ಅಲ್ಲಿ ಪೊಲ್ಯೂಷನ್ ಬೋರ್ಡಿನ ಲಾಯರು ಕೂಡ ಇದ್ರು, ಅವ್ರ ಮುಂದೆನೆ ಆರ್ಡರ್ ಆಗಿರೋದು.
ಹ್ಮ್.
ಪೊಲ್ಯೂಷನ್ ಬೋರ್ಡು ಆ ಲಾಯರ್ಗೂ ಗೊತ್ತಿದೆ ಅದು, ಎಲ್ಲರಿಗೂ ಗೊತ್ತಿದೆ, ಎ ಜಿ ಅವ್ರಿಗೂ ಗೊತ್ತಿದೆ.
ಹ್ಮ್.
ಎ ಜಿ ಅವರು ಬಂದು ವಾದ ಮಾಡಿದ್ದಾರೆ.
ಹ್ಮ್.
ಅದೆಲ್ಲ ಆದ್ಮೇಲೂ ಕೂಡ ಕೋರ್ಟ್ ಅವರು ಇಮಿಡಿಯೇಟ್ ಆಗಿ ಈಗ ಕಬ್ಬು ಹರಿಯುವಂತ ಸಮಯ, ಈಗ ಲಕ್ಷಾಂತರ ಟನ್ ಕಬ್ಬು ರೈತರು ಬೆಳೆದಿದ್ದಾರೆ.
ಹ್ಮ್.
ಸೊ ಇವಾಗ ಹರಿಲಿಲ್ಲ ಅಂದ್ರೆ ಅವ್ರಿಗೆ ಆಲ್ಟರ್ನೇಟಿವ್ ಹರಿಯಕ್ಕೆ ಬೇರೆ ಫ್ಯಾಕ್ಟ್ರಿ ಯಾವುದು ಇದೆ, ಯಾವುದನ್ನು ಅಲಾಟ್ ಆಗಿಲ್ಲ.
ಹ್ಮ್. ಹ್ಮ್.
ಅದೆಲ್ಲ ಕಾಯ್ತಾ ಇದ್ದಾರೆ ಪಾಪ ರೈತರೆಲ್ಲ.
ಹ್ಮ್. ಹ್ಮ್.
ಈಗ ಕೋರ್ಟ್ ಕೋರ್ಟುನು ಆದೇಶ ಮಾಡಿದೆ. ಇಷ್ಟಿದ್ರು ಕೂಡ ಬೆಳಗ್ಗೆಯಿಂದ ಯತ್ನಾಳ್ ಅವರು ಇಲ್ಲೇ ಕೂತು ನೀವು ಕಾಪಿ ತಗೊಂಬನ್ನಿ ಅಂದ್ರು.
ಹ್ಮ್.
ಕಾಪಿ ತಂದು ಕೊಟ್ಟ ತಕ್ಷಣನೇ ನಾಟಕ ಶುರು ಮಾಡಿದ್ದಾರೆ.
ಏನು ಸರ್ಟಿಫೈಡ್ ಕಾಪಿ ಕೇಳಿದ್ರು?
Certified copy
ಹಾ, ಸರ್ಟಿಫೈಡ್
Okay,
certified
certified ಕಾಪಿನೇ ತಂದಿದ್ದಾರೆ.
order
copy ಕೊಟ್ಟು
ಹಾ, Actually court ಅಲ್ಲೇ ಅವರ ಲಾಯರ್ ಮುಂದೆನೆ ಜಡ್ಜ್ಮೆಂಟ್ ಓದ್ಬಿಟ್ಟಿದ್ದಾರೆ.
copy. ಓಕೆ.
ಆ ಲಾಯರ್ ಹೇಳಿರಲ್ವ, ಅವ್ರ ಲಾಯರು ಏನ್ ಮಣ್ಣು ತಿಂತಾ ಇರ್ತಾರೆ ಎಲ್ಲರನ್ನು, ಇವ್ರ ಅಧಿಕಾರಿಗಳು
ಹ್ಮ್. ಹ್ಮ್. ಹ್ಮ್.
ಹೇಳಿದ್ದಾರೆ. ಅಲ್ಲೇ ಅವ್ರ ಕಾಪಿ ಸಿಕ್ಕಿದೆ.
ಹ್ಮ್.
ಅಂದ್ರೆ ಯತ್ನಾಳ್ ಅವ್ರಿಗೆ ಕಾಪಿ ಸಿಗ್ತೈತೆ ಅಂದ್ರೆ ಸರ್ಕಾರಕ್ಕೆ ಸಿಗಲ್ವಾ?
ಓಕೆ.
ಸಿಕ್ಕಿದ್ರು ಕೂಡ ನಾಟಕ ಆಡಿ ಒಂದು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ.
ಹ್ಮ್. ಓಕೆ.
ಬೆಳಗ್ಗೆಯಿಂದ ಇಲ್ಲಿ ಕೂತಿಸ್ಕೊಂಡು ಈ ಇನ್ನು ಅರ್ಧ ಗಂಟೆ ಒನ್ ಅವರ್ ಅಂತೇಳಿ ಇದುವರೆಗೂ ಹೇಳ್ತಾವೆ.
ಹ್ಮ್.
ನನ್ಗೆ ಈಗ ಫೋನ್ ಮಾಡಿದ್ರು, ಬಹಳ ನೋವಾಯ್ತು ನನ್ಗೆ.
ಹ್ಮ್. ಈಗ ಕೊಟ್ಟಿದ್ದಾರಾ ಇಲ್ವಾ ಸರ್ ಫೈನಲ್?
ಒಬ್ಬ ಏ ಕೊಡ್ಲಿಲ್ಲ, ಫೈಲೇ ಮೂವನೇ ಮಾಡಿಲ್ಲ.
ಹಾಂ. ಹಾಂ.
ಮೂವ್ ಮಾಡಿದೀವಿ ಎಲ್ಲ, ಅವ್ರ ಕ್ಲಾರ್ಕ್ ಅದು ಎಲ್ಲ
ಇವ ಹಾ
ಓಕೆ.
ಇದಾರೆ ಅಂತ ಹೇಳಿದ್ರು.
ಓಕೆ.
ಹಾ ಈಗ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ಹೇಳ್ಕೊಳೋದು, ಇವರು ಸೆಕ್ರೆಟರಿ ಮೇಲೆ ಹೇಳೋದು, ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಮೇಲೆ ಹೇಳೋದು, ಅವರು ಮಂತ್ರಿಗಳ ಮೇಲೆ ಹೇಳೋದು.
ಈಗ ನೆಕ್ಸ್ಟ್ ಏನು ಮಾಡ್ಬೇಕು? ಹಾಂ. ಹಾಂ. ಓಕೆ.
ಇದು ಮಂತ್ರಿ ಅವಶ್ಯಕತೆ ಇಲ್ಲ, ಇದು ಕೋರ್ಟ್ ಆರ್ಡರ್.
ಹ್ಮ್.
ಇದು ಅಧಿಕಾರಿನೇ ಇಶ್ಯೂ ಮಾಡ್ಬೋದು, ಮೆಂಬರ್ ಸೆಕ್ರೆಟರಿನೇ ಇಶ್ಯೂ ಮಾಡುವಂತ ಇದು ಬೋರ್ಡ್ ತಗೊಂಡೋಗಿ ಇಶ್ಯೂ ಅದು ಮೆಂಬರ್ ಸೆಕ್ರೆಟರಿನೂ ಪ್ರೋಸೆಸ್ಸೇ ಮಾಡ್ತಾ ಇಲ್ಲ.
ಹ್ಮ್. ಹ್ಮ್. ಓಕೆ.
ಅಂದ್ರೆ ಒಂದು ರೀತಿ ದೌರ್ಜನ್ಯ ಇದು. ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ.
ಹ್ಮ್.
ಈ ತರ ಬಿಜೆಪಿಯ ಹಿರಿಯ ನಾಯಕರು ಕೋರ್ಟ್ ಆದೇಶ ಇದ್ರು ಕೋರ್ಟ್ನ ಉಲ್ಲಂಘನೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ ನೋಡ್ತಾ ಇದ್ರಿ, ಕೋಮಾ ಸ್ಟೇಜ್ ಅಲ್ಲಿ ಇದೆ ಸರ್ಕಾರ, ಪಾಪರಾಗಿರೋ ಸರ್ಕಾರ ಇದು.
ಹ್ಮ್. ಹ್ಮ್.
ಇಂಥ ಸಂದರ್ಭದಲ್ಲಿ ಈ ತರ ಕಾನೂನುಗಳನ್ನ ಕೈಗೆತ್ಕೊಂಡು ಕಾನೂನನ್ನ ವೈಲೇಷನ್ ಮಾಡಿ
ಕೋರ್ಟಿಗೂ ಗೌರವ ಕೊಡೋದು.
ಹಾ ಕೋರ್ಟ್ಗೆ ಗೌರವ ಕೊಡದೆ ನಡ್ಕೊಳ್ತಾ ಇರುವಂತ ನಡೆಯನ್ನ ನಾನು ಖಂಡಿಸ್ತಾ ಇದ್ದೀನಿ. ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಇವರು ಕೊಡಬೇಕು. ಇಲ್ಲಾಂದ್ರೆ ಬೆಳಗ್ಗೆ ನಾವು ಇಲ್ಲಿ ದೊಡ್ಡ ಹೋರಾಟವನ್ನ ನಾವು ಮಾಡ್ತೀವಿ. ಬೆಳಗ್ಗೆ ಎಲ್ಲರಿಗೂ ನಮ್ಮ ಎಂ ಎಲ್ ಎಗಳಿಗೆ, ಈಗ ನಮ್ಮ ರಾಮಮೂರ್ತಿನೂ ಕೂಡ ಬಂದಿದ್ದಾರೆ, ನಮ್ಮ ಜಯನಗರ ಎಂ ಎಲ್ ಎಗಳು. ಬೆಳಗ್ಗೆ ಎಲ್ಲ ಎಂ ಎಲ್ ಎಗಳಿಗೂ ನಾವು ಹೇಳಿದ್ದೀರಿ, ಮತ್ತೆ ನಮ್ಮ ಜನನು ಕೇಳಿದ್ದೀರಿ, ರೈತರು ಕೂಡ ನಾಳೆ ಅಥವಾ ನಾಡದ್ದು ಬರ್ತಾರೆ, ರೈತರು ಕೂಡ ಬಂದು ಪ್ರತಿಭಟನೆಯನ್ನ ಮಾಡ್ತೀವಿ ನಾವು. ಇದು ಈ ರೀತಿ ದ್ವೇಷ ಅಂತ ರಾಜಕಾರಣ, ದ್ವೇಷದ ರಾಜಕಾರಣ ಮಾಡೋದು ಸರಿಯಲ್ಲ. ಕೋರ್ಟ್ ಆದೇಶನೂ ಪಾಲನೆ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೇನ್ ಮರ್ಯಾದೆ ಏನಿದೆ ಈ ಸರ್ಕಾರಕ್ಕೆ? ಆ ದೃಷ್ಟಿಯಿಂದ ಇವತ್ತು ನಾವು ಹೋರಾಟಕ್ಕೆ ನಾನು ಕೂಡ ಬೆಂಬಲ ಸೂಚಿಸಿ ಬಂದಿದ್ದೀನಿ. ನನಗೆ ಇಮಿಡಿಯೇಟ್.